ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಗ್ರಂಥ ಭಾಳ ಅದಾವ್ರಿ.
ಹಾ ಹಾ
ಇವನ್ನೆಲ್ಲ ಸ್ವಲ್ಪ ಹಿಂಗ ಇದ ಎಲ್ಲ ಇವನ್ನೆಲ್ಲ ಚಾಟ್ಗಳು ಹಿಂಗ ಎಲ್ಲ ಹಿಂಗ ಹೊಡ್ಸ್ಬಿಟ್ಟಿವಿ.
ಹಾ ಹಾ ಹಾ
ಹಿಂಗೆಲ್ಲ ಈ ಪುರಾಣದಾಗ ಎಲ್ಲ ಹಾ ಎಲ್ಲ ನಿಲ್ಲಿಸ್ಬಿಟ್ಟೇವಿ.
ಇವೆಲ್ಲ ಪುರಾಣದಾಗ ಇಳಿಸ್ಬಿಟ್ರಿ ಇವು. ಹಾ ಹಾ
ಇದು ವಾಮನ್ ಪುರಾಣದಾಗಿಂದು ಹಿಂಗ ಹಿಂಗೆಲ್ಲ ಚಕ ಏನೇನು ಅದಾವ ಅವನ್ನೆಲ್ಲ ಹಿಂಗ ಇಳಿಸ್ಬಿಟ್ಟೇವಿ.
ಹಾ ರೀ. ಹಾ ಹಾ ರೀ. ಅಂದ್ರೆ ಇವು ನಿಮಗ
ಹಿಂಗ ಒಂದ್ ಒಂದ್ ಒಂದೊಂದು ಒಂದೊಂದು ಪುರಾಣ ನಮ್ಗೆ ಯಾವ ಬೇಕಾಗ್ತಾವ ಅವನ್ನೆಲ್ಲ ತಕೊಂಡ್ ನಿಲ್ಸಿಟ್ಬಿಟ್ಟಿವಿ. ನಮ್ಮನ್ನ ಶಂಕರ್ ಶಿವಲಿಂಗ ಕುಂಬಾರ ಅವ್ರಂತೂ ಭಾಳ ಅದ್ರೊಳಗ ಇಳಿದು ಬಿಟ್ಟಾರ.
ಹಾ ರೀ.
ಭಾಳ ಇಳಿದ್ ನಮಗ್ ಭಾಳ ಹಾಡ್ಕಾರಿಗೆ ಭಾಳ ಉಪಕಾರ ಮಾಡ್ಯಾರ.
ಹಾ ಆಶೀರ್ವಾದ ರೀ ಅದು.
ಅದೊಂದ್ ಒಂದ್ ಪರಮಾತ್ಮನ ಆಶೀರ್ವಾದ ರೀ. ಆಶೀರ್ವಾದ. ಯಾಕಂದ್ರೆ ಕಲೀಲ್ದವಂಗ ಏನ್ ಕೊಡ್ಬೇಕು, ಕಲ್ತವಂಗ ಏನ್ ಕೊಡ್ಬೇಕು.
ಏನ್ ಕೊಡ್ಬೇಕನ್
ಕಲ್ತಾವ್ ಮತ್ತೊಮ್ಮೆ ಕಲ್ತ್ ಬಾಯ್ಪಾಟ್ ಮಾಡ್ತಾನೆ, ಇವ್ ಕಲೀಲ್ದವ ಇರ್ತಾನು, ಇವಂಗ್ ನಾ ಏನ್ ನೀಡ್ಬೇಕು ಹೋಗ್ಬಾರ್ದಂತ ಆ ನೀಡುವಂತ ಶಕ್ತಿ ಆ ಪರಮಾತ್ಮ ಅಂತ ಇರ್ತೈತ್ರಿ.
ಹಾ ಹಾ. ಆ, ಸ್ವಂತ ವೈಯಕ್ತಿಕವಾಗಿ ಇದು ಬ್ಯಾಡ ಅಂತೇಳಿ ಯಾವತ್ತಾದ್ರು ಅನ್ಸಿದ್ದ ಅದ ರೀ ನಿಮ್ಗ್ರಿ?
ನಮ್ಗೇನ್ ಬ್ಯಾಡ ಅಂತ ಒಟ್ಟ ಅನ್ಸಿಲ್ಲ ನಮ್ಗೆ.
ಹಾ ರೀ.
ಅರಿವತ್ತು ಹೋಗಿ ಅಲ್ಲಿ ಒಂದ್ ಮ್ಯಾಗಿ ಮನ್ಯಾಗ ಇರ್ತಿದ್ರ ಅವ್ರು ಯಾವತ್ತು, ಅಲ್ಲಿ ಹೋಗಿ ಅವ್ರ ಪಾದ ನಮಸ್ಕಾರ ಮಾಡಿದ್ವು. ಅವಾಗ ಅವರ ಬಂದ್ ತಲೆ ಮೇಲೆ ಹಸ್ತ ಇಟ್ರ ಅವ್ರು ಇದ್ರ.
ಹಾ ಹಾ ಹಾ
ಯಾದವಾಡ ರಾಮಚಂದ್ರ ತಿಳಿದ್ರೆ ಅವ್ರ ಪದಗಳು ರಾಮಾಯಣದೊಳಗ ಬರ್ಯಾಕ ಬಾಳ ಅವ್ರು.
ಹಾ ಹಾ ರೀ.
ರಾಮಾಯಣ ಹಂಗ ಹಂಗ ಬರ್ಯಾಕ ಯಾರಿಗೂ ಸಾಧ್ಯ ಇಲ್ಲ.
ಓ ಹೋ ಹೋ.
ಸವದತ್ತಿ ಸಿದ್ದಪ್ಪ ಜನಂಗ ಅಧ್ಯಾತ್ಮ ಬರ್ಯಾಕ ಯಾರಿಗೂ ಸಾಧ್ಯ ಇಲ್ಲ.
ಯಾರಿಗೂ ಸಾಧ್ಯ ಇಲ್ರಿ. ಹಿಂಗ ಅವ್ರದಾದಂತ ಒಂದೊಂದು.
ಅಂದೆ ಹಾ ಹಾ ರಾಘು ಲಕ್ಷ್ಮಣಂಗ ಹಾಲ್ ಮತ ಬರ್ಯಾಕ ಸಾಧ್ಯ ಇಲ್ಲ.
ಹಾ ಹಾ ರೀ. ಇಲ್ಲ ಇಲ್ಲ ಇಲ್ರಿ.
ಹಾ ಮತ್ತ ಅಂದೇವಾಡಿ ಗಬೀಶನಂಗ ಅಂತರಂಗದ ಪದ ಬರ್ಯಾಕ ಸಾಧ್ಯ ಇಲ್ಲ. ಹಿಂಗ ಒಬ್ಬೊಬ್ಬರು ಒಂದೊಂದು ಕಲತ್ರೊಳಗ ಒಬ್ಬೊಬ್ರು ಹಿಂಗ್ ಮಾಡಿ ಹೋಗ್ಯಾರ.
ಆ, ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಗ್ರಾಮದಲ್ಲಿ ಇದೀವಿ. ಕಬ್ಬೂರು ಗ್ರಾಮದಲ್ಲಿ ಯಾಕಿದೀವಿ ಅಂತ ಕೇಳಿದ್ರೆ, ಸುಮಾರು ಒಂದು ಐದಾರು ತಲೆಮಾರದಿಂದ ತಮ್ಮ ಸಾಂಸ್ಕೃತಿಕ ಮತ್ತು ಡೊಳ್ಳಿನ ಪದಗಳ ಮೂಲಕ ಪ್ರಸಿದ್ಧಿ ಪಡೆದಿರುವ ಅತ್ಯಂತ ದೊಡ್ಡ ಕಲಾವಿದರು ಮತ್ತು ಹಿರಿಯ ಕಲಾವಿದರು ಅಂತಾನೆ ಹೇಳ್ಬೋದು. ಕಬ್ಬೂರು ಗ್ರಾಮ ಅಂದ ತಕ್ಷಣ ನಿಮ್ಗೆಲ್ಲರೂ ಕೂಡ ನೆನಪಿಗೆ ಬಂದಿರ್ಬೋದು ಆ, ಯಾರಂತೇಳಿ. ಯಾಕಂದ್ರ ಅವ್ರದ್ದು ತಲಾಂತಲಾಂತರ ಬಂದಿರುವಂತ ಒಂದು ಕಲೆ ಇದು. ಅವ್ರ ಮನಿ ಬಾಗ್ಲ ಬಿಟ್ಟು ಯಾವತ್ತೂ ಕೂಡ ಹೊರಗೆ ಹೋಗಿಲ್ಲ ಕಲೆ. ಆ ಡೊಳ್ಳಿನ ಪದ ಆಗ್ಲಿ, ಆ, ಹೆಣ್ಣ ಗಂಡ ಹಾಡೋದ್ರಿಂದ ಹಿಡ್ಕೊಂಡಾಗ್ಲಿ, ಯಾವುದೇ ಒಂದು ಪುರಾಣ ಪುಸ್ತಕ ಏನೈತಲ್ಲ, ಅವ್ರ ಮನೆಯನ್ನ ಹೊರಸಲ ದಾಟಿ ಯಾವತ್ತೂ ಕೂಡ ಕಲಾ ದೇವತೆ ಹೋಗಿಲ್ಲ. ಕಲಾ ದೇವತೆ ಅವ್ರಿಗೆ ಅವ್ರಿಗೆ ತಲಾ ತಲಾಂತರದಿಂದನ ಒಲದು ಬಿಟ್ಟಿದಾಳ ಅನ್ನೋದು ಒಂದು ಬಹಳಷ್ಟು ಒಂದು ಹೆಮ್ಮೆ ಪಡುವಂತ ವಿಷಯ. ಮತ್ತೆ ಈಗೀಗ ಸದ್ಯ ಬರ್ತಾ ಬರ್ತಾ ನಾವು ನೋಡಿದೀವಿ, ಅಮೋಘ ಸಿದ್ದನ ಮೇಳ, ಮಾಳಿಂಗರಾಯನ ಮೇಳ ಅಂತೇಳಿ ಬೇರೆ ಬೇರೆ ಬೋರ್ಡ್ ಕಟ್ಕೊಂತೆಲ್ಲ ತಿರುಗಾಡ್ತಿರ್ತಾರು. ಬಟ್ ಅವ್ರು ಹಾಡುವಂತ ಆ, ಕಾಲದಲ್ಲಿ ಹೆಂಗಿತ್ತು ಅಂತ ಕೇಳಿದ್ರ, ಅವ್ರು ಹಾಡುವಂತ ಕಾಲದಲ್ಲಿ ಮಾಳಿಂಗರಾಯ ಮತ್ತು ಅಮೋಘ ಸಿದ್ಧ ಅನ್ನುವಂತದ ಭೇದ ಭಾವ ಇಲ್ಲಾಗಿತ್ತು. ಎಲ್ಲಾ ಕೂಡ ಒಂದೇ ಮೇಳದಲ್ಲಿ ಅಮೋಘ ಸಿದ್ಧನ ಮಾರ್ಗನು ಮತ್ತು ಆ, ಮಾಳಿಂಗರಾಯನ ಮಾರ್ಗನು ಕೂಡ ಹಾಡ್ಕೋತ ಹೋಗ್ತಿದ್ರು. ಆದ್ರ ಒಂದು ವಿಶೇಷತೆ ಏನಿರ್ತಿತ್ತು ಅಂತಂದ್ರ, ಫಸ್ಟ್ ಯಾವ ಮಾರ್ಗ ಹಿಡಿದಿರ್ತಾರಲ್ಲ, ಅದ್ ಬೆಳಗಾಗೋತನ ಹೊತ್ತು ಹೊಂಡೋತನ ಆ ದೇವ್ರನ್ನ ಬೆಳೆಸೋ ಜವಾಬ್ದಾರಿಯನ್ನ ಅಲ್ಲಿ ಕಮಿಟಿ ಅವ್ರ ಅವ್ರಿಗೆ ನೇಮಿಸ್ಕೊಡ್ತಿದ್ರು. ಹಂಗ ಒಂದು ಸಂಪ್ರದಾಯ ಐತೆ ನಮ್ಮ ಹಾಲ್ ಮತದೊಳಗ ಹಾಡ್ಕೊಂತ ಬರುವಂತದ. ಅಂತದೆಲ್ಲ ಸಂಪ್ರದಾಯನ ದಾಟಿ ಇವತ್ತಿಲ್ಲಿ ನಾವು ಕಬ್ಬೂರ್ ಗ್ರಾಮದಲ್ಲಿ ಬಂದು ಕಬ್ಬೂರ್ ಗ್ರಾಮದ ಹಿರಿಯ ಕಲಾವಿದರಾಗಿರ್ತಕ್ಕಂತ ಆ ಗುರಪ್ಪಜ್ಜ, ಅಂದ್ರೆ ಈಗ ಕಾಕಾರ ಅವ್ರ ಸ್ವಲ್ಪ ವಯಸ್ಸಾಗೈತಿ, ಬಟ್ ಅವ್ರು ನಮ್ಮ ವಯಸ್ಸಿನಾಗ ಬಹಳಷ್ಟು ಇದನ್ನಾಗಿಬಿಟ್ಟಾರ.
ಆ, ಕಬ್ಬೂರ್ ಗುರಾಪ್ ಮಾಸ್ತರ್ ಅಂತೇಳಿ ಎಲ್ಲಾ ಕಡೆ ಪ್ರಸಿದ್ಧಿ ಪಡೆದು ಇವತ್ತ ಕಬ್ಬೂರ್ ಗುರಾಪ್ ಕಾಕ ಅವ್ರ ಕಡೆ ನಾವು ಬಂದು ಅವ್ರನ್ನ ಭೇಟಿ ಮಾಡಿ ಅವ್ರ ನಡೆದಿರುವಂತ ನಡೆದು ಬಂದಿರುವಂತ ದಾರಿಯನ್ನ ಎಲ್ಲಾ ನಿಮ್ ಜೊತೆ ನಾವು ಹಚ್ಕೊಡ್ತೀವಿ. ಮತ್ತು ಅವ್ರ ಕಷ್ಟ ನಷ್ಟಗಳು ಏನೇನಾಯ್ತು, ಅವ್ರ ಜೀವನದಲ್ಲಿ ನಡೆಯುವಂತ ಆ ಸಾಕಷ್ಟು ಹಾಡ್ಕೆ ಅಂದ್ಮೇಲೆ ಅಥವಾ ಯಾವ್ದೋ ಒಂದು ಕಲೆ ಅಂದ್ಮೇಲೆ ಆ ಕ- ಚಲೋ ಕೆಟ್ಟ ಎಲ್ಲ ಇದ್ದೇ ಇರುತ್ತೆ. ಮತ್ ಕೆಟ್ಟನೂ ಆಗಿರ್ತದ, ಚಲೋನು ಆಗಿರ್ತದ. ಏನೇನ್ ಆಗ್ಯದ ಅವ್ರ ಜೀವನದಾಗ ಅನ್ನುವಂಥದ್ದನ್ನ ತಿಳ್ಕೊಂಡು ಆ, ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ. ಆ ನೋಡ್ತಾ ಇರಿ.
ಹಾ ನಮಸ್ಕಾರ.
ಆರಾಮದಿರಿ?
ಹಾ ಎಲ್ಲ ಆರಾಮ ನೀವು
ಆ ಇದ ನಿಮ್ಮ ಹಾಡ್ಕೆ ಜೀವನ ರೀ ನಮಗ್ ಕೇಳಾಕ್ ಸಿಕ್ಕಿದ ಪ್ರಕಾರ, ಬಟ್ ತಲಾ ತಲಾಂತರದಿಂದ ನಿಮ್ಮ ಆ, ಮನಿ ಒಳಗೆ ಇದು ಕಲಾ ದೇವತೆ ಒಲ್ಕೊಂಡ್ ಬಂದಾಳ ಅನ್ನೋ ಒಂದು ಆ, ಇತಿಹಾಸ ಐತ್ರಿ ನಿಮ್ಮ ಹತ್ರ ರೀ. ಇದು ಯಾವ ಕಾಲದಿಂದ ನಿಮ್ಗೆ ಒಲದದ್ರಿ ಇದೆಲ್ಲ ರೀ?
ಒಂದ್ ಐದಾರು ಈಗ ಸದ್ಯ ನಮ್ಮ ಮಗಂದ ಹಿಡ್ಕೊಂಡ ಆರನೇ ತಲೆ ಶುರು ಐತ್ರಿ.
ಹಾ ಹಾ ರೀ. ಆರನೇ ತಲೆ ರೀ.
ಹಾ ಪ್ರಥಮದಲ್ಲಿ ಏನಾಯ್ತು, ನಮ್ಮ ಅಜ್ಜನಿಂದ ಬಂದೈತ್ರಿ ಅದು.
ಹಾ ಹಾ ರೀ.
ಹಾಲಪ್ಪಜ್ಜ ತಿಳಿದ್ರಿ ನಮ್ಮ ಹಾಲಪ್ಪಜ್ಜ ಹಿರಿಕರು ಬರ ತಿಳ್ಕಂತ್ರಿ.
ಹಾ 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 ರೀ.
ಆ ಹಾಲಪ್ಪಜ್ಜನಿಂದ ಮುಂದ ಅಣ್ಣಪ್ಪಜ್ಜ ತಿಳ್ಕಂತ್ರಿ.
ಹಾ ಹಾ
ಅವರು ಅವರು ಸ್ವಯಂಪ್ರಿ ಅವರು ನಡ್ಸ್ಕೊತ ಬಂದ್ರಿ.
ಹಾ ಹಾ
ಒಂದ ದಟ್ಟಿ ಆಟ ಆಗಲ್ರಿ, ಒಂದ ಬಾಯಿಂದ ಮುತ್ತು ಪೋಣ್ಸೋದ, ನೀರಿನ ಮೇಲೆ ಇದು ಹೆಜ್ಜೆ ನೆಡ್ತಿದ್ರು ಅವರು ನಮ್ಮ ಅಜ್ಜ ಅವ್ರು.
ಓಹೋ. ಅಂದ್ರೆ ಇವು ಡೊಳ್ಳು ಕುಣಿತ ಎಲ್ಲ ಸಂಪ್ರದಾಯ ಐತನ್ರಿ?
ಹಾ ಇಂಥವೆಲ್ಲ ಕಲಿಸಿದ್ರು ಒಬ್ಬರು ಅವರೆಲ್ಲ.
ಹ್ಮ್ ಹ್ಮ್ ರೀ.
ಮತ್ ಮುತ್ ಪೋಣ್ಸೋದು, ದಟ್ಟಿ ಕುಣೋದು, ಹಿಂಗಾನ ಮುಂಗಾನ ಲಗ ಹೊಡಿಯೋದು, ಮತ್ ಮುಂದ ಇವ ಹಳಿ ಪದ್ಧತಿಲೇನೆ ಹಾಡ್ತಿದ್ರಿ ಅವ್ರ ಮಾರ್ಗಗಳು, ದೇವ್ರ ಮಾರ್ಗಗಳು ರೀ.
ಹಾ ಹಾ ಹಾ
ಏನ್ ಬಾದ್ ಭಾವ ಇಲ್ದ ಇಲ್ದ ಹಂಗ ಹಾಡ್ತಿದ್ರು ಅವ್ರು. ಅವು ಹೆಂಗ್ಯಾಂಗ ಅವಕ್ಕ ವಿಷಯ ಬರ್ತಾವ ನೋಡ್ರಿ, ಹಂಗ ತೆಗಿತಿದ್ರು ಅವ್ರ. ಯಾವ ಯಾವ್ದು ನಕಲಿ ಪದಗಳು ಬಂದ್ರ ಅವನು ಹಾಡ್ತಿದ್ರು ರೀ, ಇದನ್ನು ಮಾಡ್ತಿದ್ರು.
ಹಾ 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 ರೀ.
ಅಂದ್ರ ಅದಕ್ಕ ಮಾರ್ಗಕ್ಕೆ ಅನುಸರಿಸಿ ಹಾಡ್ಕೊತ ಹೋಗ್ತಿದ್ರು ಎಲ್ಲ.
ಅನುಸರಿಸಿ ಅಂದ್ರ ಅಲ್ಲಿ ಏನ್ ಕಾರ್ಯಕ್ರಮ ಎಲ್ಲಾ ನಮೂನಿನ ಹಿಡಿತಿದ್ರಿ ನೀವು, ಹೆಣ್ಣ ಗಂಡ ಹಾಡೋದನ್ನ ಹಿಡಿದು?
ಹಾ ಹೆಣ್ ಬಂದ್ರನ ಹೆಣ್ ಹಾಡಾವ್ರ ಸಿಕ್ರಂದ್ರ ಗಂಡ ಹಾಡ್ತಿದ್ರಿ, ಗಂಡ ಹಾಡಾರ್ ಸಿಕ್ರಂದ್ರ ಹೆಣ್ ಹಾಡ್ತಿದ್ರಿ.
ಹಾ ಹಾ ರೀ.
ಮತ್ತ ಅದ್ರಾಗ ನಮ್ಮ ಸವದತ್ತಿ ಸಿದ್ದಪ್ಪಜ್ಜರ ಆಶೀರ್ವಾದನ ಆಗಿತ್ರಿ.
ಹಾ ಹಾ ರೀ.
ಅಧ್ಯಾತ್ಮನು ಹಾಡ್ತಿದ್ರಿ, ಇತ್ ಮಾಳಿಂಗರಾಯನ ಮಾರ್ಗನು ಹಾಡ್ತಿದ್ರಿ, ಇತ್ ಅಮೋಘ ಸಿದ್ದೇಶ್ವರನ ಮಾರ್ಗನು ಹಾಡ್ತಿದ್ರಿ.
ಆಧ್ಯಾತ್ಮಿಕನು. ಹಾ ಹಾ ರೀ. ಆದ್ರ ಒಂದ್ ವಿಷಯ ಏನಂತಂದ್ರ ಈ ನಿಮ್ಮ ಅಂದ್ರೆ ಹಿರಿಯರೆಲ್ಲಾ ಹಾಡ್ಕಿ ಮಾಡ್ಕೊತ ಬಂದಾರು, ಡೊಳ್ಳು ಕುಣಿತ ಅದೆಲ್ಲಾ ಪ್ರಾರಂಭ ಅವ್ರು ಮಾಡ್ಕೊತ ಬಂದಿದ್ದಾರೆ.
ಹ್ಮ್
ಬಟ್ ಅವ್ರು ಬಿ ಅದ್ನ ಮಾಡಿದವ್ರು, ನಾವ್ ಬಿ ಅದ್ನ ಮಾಡೋದ್ ಬ್ಯಾಡ ಅಂತೇಳಿ ನಿಮ್ಗೆ ಯಾಕೆ ಅನಸ್ಲಿಲ್ಲ ಏನ್ರಿ?
ಏ ನಮಗ ಅದೇನ್ ಅನ್ಸಲ್ಲ, ಯಾಕಂದ್ರ ಹಿಂದಿಂದ ಅದ್ ಬಂದೇ ಐತ್ರಿ.
ಹಾ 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 ಹಾ
ನಮ್ ಹಿರಿಯರಲ್ಲಿನೂ ಅಷ್ಟ ದೇವ್ರ ಮೇಲೆ ಅಷ್ಟ್ ನಂಬಿಕೆ ಐತ್ರಿ, ಭಂಡಾರ ಮೇಲೆ ಅಷ್ಟ್ ನಂಬಿಕೆ ರೀ.
ಹಾ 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 ಹಾ
ಭಂಡಾರ ಹುಟ್ ನಾವ್ ಔಷಧಾಗ ಹುಟ್ಟೇವಪ್ಪ, ನಮ್ ಬಡ್ಡಿಂದ ಬಂದೈತಿ, ಅದನ್ನ ಬಿಡಬ್ಯಾಡ್ರಿ ಅಂತ ಅನ್ಕೋತ ಬಂದ್ರ ಹೊರತಾಗಿ ಅದನ್ನ ಮಾಡ್ಬ್ಯಾಡ್ರಿ ಇದನ್ನ ಮಾಡ್ಬ್ಯಾಡ್ರಿ ಅನ್ನೋಂಥ ಶಬ್ದ ನಮ್ ಹಿರಿಯರ ಬಾಯಲ್ಲಿ ಬರ್ಲಿ, ಯಾರು ಕೂಡ ಬರ್ಲಿಲ್ಲ.
ಹಾ ಶಬ್ದ ಯಾರು ಕೂಡ ಅಂದ್ರೆ ನೀವು ಹಾಡೋದಕ್ಕೆ ಯಾರ್ದು ಕೂಡ ಇದು ಇಲ್ಲ.
ಹಾ ಅಡಚಣೆ ಆಗ್ಲಿಲ್ಲ.
ಹಾ ಹಾ ಹಾ
ಅವಾಗ ಸಣ್ಣಾಗ ಅಷ್ಟೊಟ್ಟು ಅಷ್ಟೊಟ್ಟು ಒಂದ್ ಜರ ಆಗ್ತಿರ್ತಾರ ಅವಾಗನೇ ಸಣ್ಣಾಗಂತ ತಿಳಿದಾಗ ಆ ಹೇಳಿದಾಗ ಅದ್ರ ಮೇಲೆ ಏನ ಇದಾಗಿಲ್ಲ.
ಹಾ ಹಾ ರೀ.
ನಮ್ ಹಿರಿಯರನ್ನು ಪುಸ್ತಕ ಕೊಟ್ಟರು ಅದಕ್ಕೆಲ್ಲ ಊರವ್ರು
ಹಾ ಹಾ ಅಂದ್ರೆ ಈಗ ನೀವು ಸಣ್ಣಾಗಿದ್ದಾಗ ನೀವು ಮೊದಲ್ ಮ್ಯಾಳನ್ ಚಾಲು ಮಾಡಿದ್ರಲ್ರಿ, ಅವಾಗ ಹಾಡಾಕ್ ಹೋಗ್ಬೇಕಾದ್ರ ನಿಮ್ಗೆ ಯಾರು ರೊಕ್ಕ ಕೊಡ್ತಿರ್ಕಿಲ್ರಿ? ರೊಕ್ಕ ಇಲ್ಲ ಏನಿಲ್ಲ, ಹೋಗೋದು ಅಲ್ಲಿ ಹಾಡ್ ಅನ್ನೋದು ಬೆಳತನ ಮತ್ ಬರೋದು, ಯಾರೇ ಬಹುಮಾನ ಮಾಡಿದಾರ ಇದನ್ ಮಾಡೋದಿತ್ತಂದ್ರ ಬಹುಮಾನ ಮಾಡ್ತಿದ್ರು, ಅಷ್ಟ್ರ ಮೇಲೆ ಎಲ್ಲಾ ಮುಗಿಸ್ಕೊಂಡ್ ಬರ್ತಿದ್ರಿ.
ಏನೇ ಇಲ್ಲ.
ಆ ಜೀವನದ ನಿಮ್ಮ ಘಟನೆಗಳು ಹೆಂಗಿದ್ರಿ ಆ ಟೈಮ್ನ್ಯಾಗ?
ಅವಾಗ ಹೆಂಗ ಅವ್ನ್ ಭಂಡಾರ ನಡ್ಸಿದ್ದೆ ಅವ್ನ್ ಭಗವಂತ ಅವ್ನ್ ನಾವಂತ ಏನ್ ತಂದು ಕೊಟ್ಟೆ ಇಲ್ಲ, ನಮಗೂ ಯಾರು ಕೊಡೋತಿರ್ಕಿಲ್ಲ.
ಹಾ ಹಾ ರೀ.
ನಾವು ಸುಮ್ಮನೆ ಎಲ್ಲಿ ಪ್ರಸಾದ ಹುಗ್ಗಿ ಮಾಡಿರ್ತಾರ, ಅದೊಂದ್ ಸಿಕ್ಕರೆ ಸಾಕು ಅವನಂತ ಅದೇ ಪ್ರಸಾದ ಅಂದ್ ಅದ ಇದ ಅಂದ್ ನಾವ್ ನಡ್ಕೊಂಡ್ ಬಂದಾವ.
<laughs> ಹಾ ರೀ. ಹಾ ಹಾ ಹಾ
ಅದ್ರ ಮೇಲತ್ತೇನ ಹಂಗ ಮತ್ ನಾವ್ ಸಣ್ಣಾಗಿದ್ದಾಗ ಅವ್ರು ನಮಗೂ ಕಷ್ಟ ಆಗ್ಯಾವ ಅವ್ರ ಕಡೆ.
ಹಾ ಹಾ ರೀ.
ತಗಡ್ಕಾಡ್ ನಾವು ತುಡುಗ್ಲಿ ಹಾಡ್ ಕಲಿಯಾಕ ಹೋಗ್ಯಾವ್ರಿ ಅವಾಗ ಎಲ್ಲಾ ಕುರಿ ಕಾಯ್ದು ಮತ್ ಮುಂದ್ ಹೊಲ ಮನಿ ತಗದ ಹಿಂಗೆಲ್ಲಾ ನಮ್ಮ ಮನೆ ತನ ತಕ್ಕಂಗ ಹಾಡ್ಕೋತ ಬಂದೈತಿ ಎಲ್ಲ ಮಾಡ್ಬಾರ್ದು ಹೇಳ್ಕೊತ ಬಂದಿದ್ರು.
ತುರುಗಲೆ. ಓ ಹೋ ಹೋ. ಹಾ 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 ರೀ.
ಬಂದ್ರು ನಮ್ಮ ತಂದೆಯವ್ರು ಹಂಗೇನಿದ್ರಿಕಿಲ್ರಿ.
ಹಾ ರೀ.
ಇಲ್ಲಂತ ಹಾಡ ದಟ್ಟಿ ದೇವ್ರ ಜಾತ್ರೆ ಪಾತ್ರೆ ಅಂದ್ರ ಅದ್ರಾಗ ಎತ್ತಿದ ಕೈ ಅವ್ರು.
ಅವ್ರ ಫುಲ್ ಪರ್ಮಿಷನ್ ಇದ್ದಂಗ್ರಿ.
ಅವ್ರ ಪರ ಪರ್ಮಿಷನ್ ಬಿಡ್ತರು.
<laughs>
ಮುಂದೆ ಸಾಧಾರಣ ನಾವ್ ಅಲ್ಲೇ ಕುರಿಯಾಗ ಪರಿಯಾಗ ಹಾಡ್ಕೋತ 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 ಬಂದ ನಮ್ಮ ಹಿರಿಯರನ್ನು ಆ ಥರ ಭಾಳ ಅನುಭವಿಸ್ತಿದ್ರು.
ಹಾ ಹಾ. ಹ್ಞೂ ಹ್ಞೂ
ಅವರು ಮಾರ್ಗಗಳು ಕಲಿಸ್ತಿರು ನಮಗ್.
ಓ ಹೋ.
ಒಂದೊಂದು ಚಂಜಿಕೆ ಕುರಿ ಹಚ್ಚಿ ಬಂದ್ವಿ ಅಂದ್ರೆ ಚಂಜಿಕ್ ಒಂದ್ ಎರಡು ನೋಡಿ ಮಾರ್ಗ ಕಲ್ಸವ್ರು.
ಹಾ ರೀ.
ಹಿಂಗೆಲ್ಲ ಮಾಡ್ತಿದ್ರು.
ಇ ಅಂದ್ರ ಕುರಿಗೊಳದಾಗ ಇದ ಅನ್ಕೋತ ಇರ್ತಿದ್ರಿ.
ಹಾ, ಅನ್ಕೋತ ಇರ್ತಿದ್ರು.
ಹಾ ಹಾ.
ಕುರಿಗಳಿಂದ ಕುರಿಗಳದಾಗನ ಬಾಳ ಹಾಡು ಬಾ ಪಟ್ ಮಾಡ್ಯಾರ ನಾವು.
ಕುರಿಗೊಳದಾಗ ಬಾಳ ಜಾಸ್ತಿ ಹಾಡ್ಬಾರ್ದು.
ಬಾಳ ಚಂತಾಕಂದ್ರ ಮೆಸ್ಕೋತ ಹೋಗವ್ರ.
ಹ್ಮ್ ಹ್ಮ್.
ಬಾಯಿ ಕಾಲೇನ ಇರ್ತೈತ್ರಿ.
ಹಾ.
ಕೈ ಕಾಲ ಕೆಲಸ ಮಾಡ್ತಿದ್ದು ಬಾಯಿದಿಂದ ಅವ್ನ ನಾಮಸ್ಮರಣೆ ಮಾಡ್ಕೋತ ಇರ್ಕೋತ ಹ್ಮ್.
ಅಂದ್ರ ಅದ್ ಯಾಕ ಗೊತ್ತಿಲ್ರಿ, ಅ ನಾವು ನಾವು ನೋಡಿದ ಪ್ರಕಾರ ಮತ್ತೆ ಹಿರಿಯರ್ ಮಾತಾಡೋ ಪ್ರಕಾರ ಬಿರಿ ಅದ್ ಹೆಂಗೇನು ವಿಷಯ ಗೊತ್ತಿಲ್ರಿ. ಕುರಿ ಕಾಯೋರಿಗೆ ಡೊಳ್ಳಿನ ಹಾಡು ಬಾಳ ಲಗೆ ಒಲಿತದ ಅಂತಾರ.
ಹೌದ್ರ, ಅವ್ರ ಹಿಂದ್ ಬೀರಾಪ್ ಹಿಡ್ಕೊಂಡ್ ಏನು ಅಮೋಕ್ಷದ್ ಹಿಡ್ಕೊಂಡ್ ಅವ್ರೆಲ್ಲ ತಗ್ಗತಿ ಸಂಪರ್ಕದಾಗ ಬಂದೈತಿಲ್ಲ, ಅದಕ್ಕ ಅದ ಹೆಸರು ಅದ್ ಆಗಬೇಕಲ್ಲ.
ಹಾ ಹಾ ಹಾ. ಹಾ ಹಾ ಹಾ.
ಈಗ ಹಾಲಿನಿಂದ ಬೆಣ್ಣೆ ಹುಟ್ಟೈತಿ ಅಂದ್ರೆ ಉಳ್ಕಿದ್ರಾಗ ಹುಟ್ಟಂಗಿಲ್ರಿ, ಅದ್ರಾಗ ಹುಟ್ಟೈತಿ ಹಂಗ.
ಹುಟ್ಟ. ಹಾ ಹಾ
ಇದ್ರಾಗ ಕಲೆ ಹುಟ್ಟೋದ್ಕೊತ ಬಂದ್ ಪೈಲೆ ಕಲೆದೊಳಗೆ ಇದ್ದೈತ್ರಿ, ಇದ ಕಲೆ ಹುಟ್ಕೋತ ಬಂದೈತ್ರಿ.
ಹಾ ಹಾ. ಅಂದ್ರ ಈಗ ನಾವು ಸಾಲಿ ಕಲ್ತವ್ರಿಗೆ ನೀವು ಡೊಳ್ಳಿನ ಹಾಡ್ ಕಲ್ಸ್ಬೇಕಂದ್ರ ಕಲ್ಸಾಕ್ ಹತ್ತದ್ರಿ, ಏನ ಇದ್ ಹಿಂಗ ಹಾಡೋ ಹಿಂಗ ಹಾಡ ಅಂತೇಳಿ. ಬಟ್ ಅವ್ರ ಮಾತ್ರ ಯಾರ್ದೋ ಒಬ್ರು ಹಾಡೋದ್ ಕೇಳಿತಂದ್ರ ಕುರಿ ಒಳಗ ಅವ್ರದವ್ರ ಹಾಡ್ಕೊಂತ ಮರ್ದಸ್ ಹೋಗಿ ಬಿಡ್ತಾರ. ಅಂದ್ರ ಅವ್ರಿಗೆ ಅದೊಂದ್ ಹೆಂಗ
ಹಾ, ಅದೊಂದ್ ಅವ್ನ್ ಪರಮಾತ್ಮನ ಆಶೀರ್ವಾದ ರೀ ಅದು.
ಆಶೀರ್ವಾದ ರೀ ಅದ.
ಆಶೀರ್ವಾದ. ಯಾಕಂದ್ರೆ ಕಲೀಲ್ದವಂಗ ಏನ್ ಕೊಡ್ಬೇಕು, ಕಲ್ತಾವಂಗ ಏನ್ ಕೊಡ್ಬೇಕು.
ಏನ್ ಕೊಡ್ಬೇಕನ್.
ಕಲ್ತಾವ್ ಮತ್ತೊಮ್ಮೆ ಕಲ್ತ್ ಬಾಪಟ್ ಮಾಡ್ತಾನೆ, ಇವ್ ಕಲೀಲ್ದವ ಇರ್ತಾನು, ಇವಂಗ್ ನಾ ಏನ್ ನೀಡ್ಬೇಕು ಹೋಗ್ಬಾರ್ದಂತ ಆ ನೀಡುವಂತ ಶಕ್ತಿ ಆ ಪರಮಾತ್ಮ ಅಂತ ಇರ್ತೈತ್ರಿ ಅದು.
ಹಾ ಹಾ. ಕೊಟ್ಟಿರ್ತಾನ್ರಿ.
ಹಾ, ಅಂದ್ ಕಲ್ಲಿ ಅವ್ರಂತಕ ಒಟ್ಟ ಅಡಗಂಗಿಲ್ಲ. ಇನ್ನ ಕಲ್ತಾವ ಅಡಗ ಕಲ್ತಾವನಲ್ಲಿ ಅಡಗತೈತಿ, ಕಲಿ ಅಂತ ಅಡಗಂಗಿಲ್ಲ.
ಇಲ್ಲ ಇಲ್ಲ, ಅಡಗಲ್ರಿ ಅದು ಬಾಯಾಗ ಇದ್ದಿರ್ತದ.
ಹಾ, ಇದ್ದದ್ ನಕ್ಕಿನ ಅದು ಬೇರೆ.
ಹಾ ಹಾ ರೀ. ಅಂದ್ರ ಇದೇನ್ ನಿಮ್ ಕಲಾ ದೇವತೆ ನಿಮ್ಗೆ ಈಕಿ ಒಲದ್ ಬಿಟ್ಟಾಳ್ರಲ್ಲ ಇದ ಹಾಡ್ಕಿ ಒಳಗ್ರಿ, ತಲಾ ತಲಾಂತರ ನೀವು ಹಾಡ್ಕೋತ ಬಂದೇರಿ ಎಲ್ಲಾರು ಒಬ್ರಕೊಬ್ರಿ.
ಆಯ್ತು.
ಬಟ್ ನಿಮಗ ಆ, ಸ್ವಂತ ವೈಯಕ್ತಿಕವಾಗಿ ಇದ್ ಬ್ಯಾಡ ಅಂತೇಳಿ ಯಾವತ್ತಾದ್ರು ಅನ್ಸಿದ್ದ ಅದರಿ ನಿಮ್ಗ್ರಿ?
ನಮ್ಗೇನ್ ಬ್ಯಾಡ ಅಂತ ಒಟ್ಟ ಅನ್ಸಿಲ್ಲ ನಮಗ್.
ಹಾ ರೀ.
ನಮಗಿನ್ನ ಯಾವಾಗ ಯಾರು ಭಂಡಾರ ಬರ್ಲಿಲ್ಲ ಅಂದ್ರ ನಮಗ ಯಾಕೆ ಭಂಡಾರ ಬರ್ಲಿಲ್ಲ ಭಗವಂತ ಕಳ್ಸೋಪತ್ತ ಇದನ್ನ ಬೇಡ್ಕೊತ ಬಂದೇವ್ ನಾವು.
ಓ ಹಾ ಹಾ ಹಾ.
ನಾವು ಹಗಲ್ ರಾತ್ರಿ ಹಾಡಿದ್ರು ನಮಗ್ ಬೇಸರ ಆಗಿಲ್ಲ.
ಬ್ಯಾಸರ ಇಲ್ರಿ.
ಆ, ನಮಗ್ ದನ ಅನ್ನೋದನ್ನು ಇದ್ದಿರ್ಕಿಲ್ಲ. ಹ್ಮ್, ಮತ್ತ ಇಲ್ಲಿ ಹಿಂಗಾಗಿತ್ತು ಇಲ್ಲಿ ಹಿಂಗಾಗಿತ್ತು ಅದು ಇಲ್ಲ. ನಮ್ಮಲ್ಲಿ ಭಕ್ತಿನ ಅದು ಪೂರ್ವವಾಗಿ ಇಟ್ಟದ ಭಕ್ತಿನ.
ಹಾ.
ಇವತ್ತು ಹ್ಯಾಂಡ್ರ ಮಕ್ಕಳ ಮರ್ತೇವ್ ಕರೆ ಅದನ್ನ ಮರ್ತಿಲ್ಲ ನಾವು.
ಮರ್ತಿಲ್ರಿ.
ಹಾ.
ಆದ್ರೆ ಈಗ ನೀವು ಹಾಡೋ ವಯಸ್ಸಿನಾಗ್ರಿ ಕೆಲವು ನಿಮ್ಮ ಯ- ಇದಕ್ಕ ತಕ್ಕಂತೆ ನಿಮ್ಮ ಸರ್ಜೋಡಿ ಆದಂತ ಪೈಲ್ವಾನ್ಗಳ ಟೈಪ್ ಅವ್ರು ಬಿ ಹಾಡ್ಕೆ ಅವ್ರ ಇರ್ತಾರ್ರಿ ಸೈಡಕ್ ಎಲ್ಲಾ ಕಡೆ.
ಹಾ, ಅವರು ಇರ್ತಾರ, ಇರ್ತಾರ.
ಇದ ಯಾರೋ ಉದಾಹರಣೆಗೆ ಅಪ್ಪಾಜಿ ಅಜ್ಜ ಆಗಲ್ರಿ, ಆಮೇಲೆ ಜುಗುಳ್ ಶಿವಪ್ಪ ಅಜ್ಜ ಆಗಲ್ರಿ, ನಮ್ಮ ಜೋಡ್ಕುಳಿ ನಿಂಗಪ್ಪ ಅಜ್ಜಾರ್ ಆಗಲ್ರಿ, ಅವ್ರೆಲ್ಲಾ ನಿಮ್ಮ ಇದ್ರಾಗ್ರಿ.
ಹಾ. ಹಾ.
ಬಟ್ ಅವ್ರ ಅವ್ರೊಳಗ ನಿಮ್ಮ
ಹಾ. ಇಲ್ಲ, ಅವ್ರ ದಾ ಹಿರಿಯರ್ ಅವ್ರು, ಬಾಳ ಬಾಳ ಹಿರಿಯರ್ ಅವ್ರು ರೀ.
ಹಿರಿಯ. ಹಾ ಹಾ ಅವ್ ಹಾ ಹಾ
ಅವ್ರುಗಳು ನಾವು ನನ್ ಸಣ್ಣವ್ರು ಇದ್ದೀವಿ, ಅವರೆಲ್ಲ ನಮ್ಮ ಉಪವಾಸಕ್ಕೆ ಬಂದಿದ್ರು ಅವಾಗ.
ಹಾ ಹಾ ಹಾ.
ಅವ್ರು ನಮ್ಮ ಹಾಡು ಕಲೆ ಕಂಡು ಕರ್ಕರ್ದ ಪದ ಕೊಟ್ಟಾರ ನಮ್ಗೆ ಅವ್ರು.
ಓ ಹೋ ಹೋ.
ಸೌದತ್ತಿ ಸಿದ್ದಪ್ಪಾಜ ಅವರು ಇಲ್ಲೇ ಮಕ್ಕಳಿಗೆ ಯಾಕೆ ಕೆಲಸ ಹಾಕಿದ್ರು ಅವರು.
ಹಾ ಹಾ ರೀ.
ನಮ್ಮ ಇಲ್ಲಿ ಯಲ್ಲಮ್ಮ ಗುಡ್ಡದ ಮೇಲೆ ಹಾಡ್ಲಿಕ್ಕಿದ್ದೇವ್ರಿ.
ಹಾ ಹಾ ರೀ, ಗುಡ್ಡದ ಎಲ್ಲಮ್ಮನ ಹತ್ರ ರೀ.
ಹಾ, ಇಲ್ಲೇ ನಾಗಮಂಗಲ ಗಡಗಡ ಸಿದ್ದಪ್ಪ ಹಾಡ್ತಿದ್ರಿ.
ಹಾ ಹಾ ಹಾ.
ಅವ್ರಿಗೆ ನಮಗ ಮನಗಂಡ ವಿರೋಧ ಐತೈತಿ. ವಿರೋಧ ಐತೆ ಬೆಳ್ತಾಕ ಕೂತ್ ಕೇರು ಹರಿಯುತ್ತ ಸೌಂದ ಸಿದ್ದಪ್ಪ ಜರ ಆ ಬಾಳನ ಕರ್ಸೋತಕ್ಕೆ ಹಿಂಗ್ ನಮ್ಮನ್ನ ಕರೆಸಿರ್, ಕಬ್ಬರೂರ್ನ ಕರ್ಸತ್ತೇಳಿ.
ಹ್ಮ್ ಹಾ ರೀ.
ಹರಿಯುತ್ತ ಹೋಗಿ ಅಲ್ಲಿ ಒಂದ್ ಮ್ಯಾಗಿ ಮನ್ಯಾಗ ಇರ್ತಿದ್ರ ಅವ್ರು ಯಾವತ್ತು. ಅಲ್ಲಿ ಹೋಗಿ ಅವ್ರ ಪಾದ ನಮಸ್ಕಾರ ಮಾಡಿದ್ವು. ಅವಾಗ ಅವರ ಬಂದ್ ತಲೆ ಮೇಲೆ ಹಸ್ತ ಇಟ್ರು ಅವ್ರು.
ಹೋ.
ಎಲ್ಪ ನಿಂದ ಯಾವತ್ತು ಕಲೆಯಾಗಿ ಬೆಳಿತೈತಿ, ನೀನು ನೀನ್ ಬಿಡಾಕ್ ಹೋದಿಪ್ಪ, ಇದು ಕಟ್ಟಿ ಇರೋದು ತಿಂದಿಲ್ಲ, ನಾ ಕಟ್ಟಿ ಇರೋದೈತಿ, ಮತ್ತೆ ಇದನ್ನ ಬಿಡಾಕ್ ಹೋಗ್ಬೇಡ ಅಂತೇಳಿ ಆಶೀರ್ವಾದ ಮಾಡ್ರಿ ಅವ್ರು.
ಹ್ಮ್ ಹ್ಮ್ ರೀ.
ಆಶೀರ್ವಾದ ಮಾಡಿ ಅವ್ರ ಪದಗಳು ಒಂದ್ ತಡ ದಿನ ನಾವು ಶುರು ಮಾಡಿದ ಆಧ್ಯಾತ್ಮಿಕ ಪದಗಳು ರೀ ಅವ್ರ.
ಆಧ್ಯಾತ್ಮಿಕವಾಗಿ ಅವ್ರು ಚಂದ ಬರಿತಾರ.
ಹ್ಮ್ ಚಂದ ಪದ ಬರೆಯವ್ರಿ, ಅಗ್ದಿ ಶರೀರನ ಬಿಡುಗಡೆ ಮಾಡಿಬಿಟ್ಟಾರ ಅವ್ರು.
ಹಾ. ಹಾ, ಇವೇನ್ ಮುನ್ನೂರ ಅರವತ್ತ ಶರೀರದ ಎಲ್ಲಾನು ಬಿಚ್ಚಿಡ್ತಾರ್ರಿ ಅವ್ರು ಒಂದೊಂದು ಎಳೆ ಎಳೆಯಾಗಿರಿ.
ಹಾ ಹಾ ಒಂದ್ ಎಳೆ ಎಳೆಯಾಗಿ ಬಿಟ್ಟು ಬಿಟ್ಟು ಬಿಟ್ಟಾರ.
ಹಾ ಹಾ.
ಅಲ್ಲಿಂದ ಯಾದವಾಡ ರಾಮಚಂದ್ರ ಪಾಪ ಇದ್ರ ಅವ್ರು.
ಹಾ ಹಾ ಹಾ.
ಯಾದವಾಡ ರಾಮಚಂದ್ರ ತಿಳಿದ್ರೆ ಅವ್ರ ಪದಗಳು ರಾಮಾಯಣದೊಳಗ ಬರ್ಯಾಕ ಬಾಳ ಅವ್ರು.
ಹಾ ಹಾ ರೀ.
ರಾಮಾಯಣ ಹಂಗ ಹಂಗ ಬರ್ಯಾಕ ಯಾರಿಗೂ ಸಾಧ್ಯ ಇಲ್ಲ.
ಓ ಹೋ ಹೋ.
ಸವದತ್ತಿ ಸಿದ್ದಪ್ಪ ಜನಂಗ ಅಧ್ಯಾತ್ಮ ಬರ್ಯಾಕ ಯಾರಿಗೂ ಸಾಧ್ಯ ಇಲ್ಲ.
ಯಾರಿಗೂ ಸಾಧ್ಯ ಇಲ್ರಿ ಹಿಂಗ ಅವ್ರದಾದಂತ ಒಂದೊಂದು.
ಅಂದೆ ಹಾ ಹಾ ರಾಘು ಲಕ್ಷ್ಮಣಂಗ ಹಾಲ್ ಮತ ಬರ್ಯಾಕ ಸಾಧ್ಯ ಇಲ್ಲ.
ಹಾ ಹಾ ರೀ. ಇಲ್ಲ ಇಲ್ಲ ಇಲ್ರಿ.
ಹಾ, ಮತ್ತ ಅಂದೇವಾಡಿ ಗಬೀಶನಂಗ ಅಂತರಂಗದ ಪದ ಬರ್ಯಾಕ ಸಾಧ್ಯ ಇಲ್ಲ. ಹಿಂಗ ಒಬ್ಬೊಬ್ಬರು ಒಂದೊಂದು ಕಲತ್ರೊಳಗ ಒಬ್ಬೊಬ್ರು ಹಿಂಗ್ ಮಾಡಿ ಹೋಗ್ಯಾರ.
ಹಾ
ಅಂದ್ರೆ ಯಾವ್ಯಾವ ನಮ್ಮ ಪದಗಳು ನಮ್ಗೆ ಹಿಡಿಸ್ತಾವು, ನಮ್ಗೆ ಯಾವ ಆತ್ಮಕ್ ಬೇಕಾಗ್ತಾವ ಒಂದ್ ಪದಗಳು ನಾವು ಕಲ್ಲಾರ್ದು ಬಿಟ್ಟಿಲ್ಲ.
ಹಾ ರೀ. ಬಿಟ್ಟಿಲ್ರಿ.
ಇಲ್ಲಂದ್ರ ಒಂದ್ ಪಾಸೆ ಸಾಸೆ ಹಿಡ್ಕೊಂಡು ನಾನು ಬಾಯ್ತದ ನೆಲಗಿ ಮೇಲೆ ಪದ ಹಾಡ್ತಿದ್ದೆ.
ಹಾ ಹಾ ಹಾ.
ಹಾ
ಅಬ್ಬಾ, ಅಂದ್ರೆ ಎಲ್ಲಾ ಬಾಯ್ಪಾಠ ಈಗಿನವ್ರಿಗೆ ಬುಕ್ ಇಲ್ದ.
ಹಾ ಹ್ಮ್ ಈಗ ಸದ್ಯ ಆದ್ರೂ ಒಂದ್ ಹೆಬ್ಬಟ್ನೆ ಅವ್ರ.
ಹಾ ರೀ.
ಈಗ ಸದ್ಯ ಆದ್ರೂ ಒಂದ್ ನೂರ್ ಎರಡ್ನೂರ್ ಪದ ನಾನು ಬಾಯಟ್ಟನ ಹಾಡ್ತೀನಿ ನಾನು.
ಹೆಬ್ಬಟ್ನವ್ರಿ ಮತ್.
ಇನ್ನ ಯಾವಾಗೂ ನೋಟ್ಬುಕ್ ಹಿಡಿದಿಲ್ಲ, ಪುಸ್ತಕ ಹಿಡಿದಕ್ಕೆ ಮಂದಿಗೆ ತೋರ್ಸಿಲ್ಲ.
ಯಪ್ಪಾ. ಹ್ಞೂ ರೀ. ಈಗ ಮೊದಲ ನಾವು ಕೇಳಿದ ಪ್ರಕಾರ ರೀ, ಈಗ ಮ- ಈಗೀಗ ಎಲ್ಲಾರು ಎದ್ ನಿಂತ್ ಮಾತಾಡೋದು, ಆ, ಸಭದಾಗ ಆ, ಬಾಯ್ತೊಂಡಿ ಒಳಗ ಅವ್ನ್ ಪ್ರಶ್ನೆ ಇದನ್ ಕೇಳ್ದ, ಇದನ್ ಪ್ರಶ್ನೆ ಅವ್ ಕೇಳ್ದ ಅಂತೇಳಿ ಒಂದ್ ನಡೀತದ್ರಿ ಚರ್ಚೆ ರೀ, ಯಾವ್ದೋ ಒಂದ್ ಮ್ಯಾಲ್ ಜೋಡಿ. ಆದ್ರ ಮೊದಲಿನ ಹಿರಿಯರದಾಗ ಇದ್ ಮಾತಾಡೋದೆಲ್ಲ ಇದ್ರಿಕಿಲ್ಲ ಅಂತಾರೆ, ಅವ್ರ ಹಾಡಿನ ಮೂಲಕನ ಅದಕ್ ಉತ್ತರ ಕೊಡ್ತಿದ್ರ ಅಂತಾರಲ್ಲ.
ನಾ ಹಾಡಿಗೆ ಹಾಡೇ ಉತ್ತರ ಕೊಡೋದು.
ಹಾ ಹಾ ರೀ.
ಅವ್ರೊಂದ್ ಹಾಡ್ರೆ ಇಲ್ಲೇ ಅವ್ರ ಯಜಾಗಳು ಅದನ್ನ ಪದ ಅವ್ರ ಎಲ್ಲ ಈಗ ಇರೋದ್ ಪದ ಮಾಡಿದ್ರಲ್ಲ.
ಹಾ ಹಾ ಹಾ.
ಈಗ ಅಜ್ಜ ಸೌಂದ ಸಿದ್ದಪ್ಪ ಅಜ್ಜ ಹುಟ್ಟಿ ಬಂದ ಜನ್ಮಕ್ಕ ಬರ್ತಾರೆ ಏನ್ ಪಂಢರಪುರಕ್ಕೆ ವಿಠ್ಠಲ ರುಕುಮಾಯಿ ದರ್ಶನಕ್ಕ ಅಲ್ಲಿಗೆ ಹೋಗಿ ಬಂದರ ಆಗೋದು ಜನ್ಮ ಸಾರ್ಥಕ.
ಪಂಢರಪುರಕ್ಕ. ಇಲ್ಲೇ ಐತಿ ಪಂಢರಪುರ.
ಮತ್ ಮುಂದೆ ಹೇಳ್ಯಾರ ಅವ್ರು, ಇಲ್ಲೇ ಐತಿ ಪಂಢರಪುರ ತಿಳಿದು ನೋಡ್ಯಾರ ಇಲ್ಲೇ ದೂರ ತಿಳಿದು ನೋಡದಕ್ಕ ಗುರು ಬೇಕಿದಕ್ಕ ನಿಂದ ನೀ ತಿಳಿದ ಮೇಲೆ ಪಂಢರಪುರ ಯಾತಕ.
ಹಾ ರೀ, ಅಂದ್ರೆ ಇದ ಸೆಕೆಂಡ್ ಇಯರ್.
ಇಂತಿಂತ ಪದಗಳು ಅವ್ರ ಅಲ್ಲಿದ ಅಲ್ಲಿ ಹೆಂಗ ಏನೈತ್ರಿ, ಅವ್ರೊಂದ್ ಹಾಡ್ರ ಅಂದ್ರ ಅದಕ್ಕೆ ವೈರಿ ಅಲ್ಲಿದಲ್ಲೇ ಕೊಡ್ತಿದ್ದೇವ್.
ಹಾ ರೀ. ಅಲ್ಲಿದಲ್ಲೇ ಕೂಡ್ಸಿದ್ರು ಅವ್ರು.
ಅಲ್ಲಿದಲ್ಲೇ ಕೂಡ್ಸಿ ನಾವು ಅಲ್ಲಿದಲ್ಲೇ ಕಟ್ಟಿ ಅಲ್ಲಿದಲ್ಲೇ ಪದಕ್ ಪದ ಪಡ್ಬಿಡ್ತಿದ್ದೇವು ಆಗ.
ಹಾ ಹಾ ರೀ. ಮತ್ತೊಂದ್ ಈಗ ಸವದತ್ತಿ ಸಿದ್ದರವ್ರ ಒಂದ್ ಮಾತ್ ಹೇಳ್ತಾರೆ, ಏನಂತಾರೆ, ಆ ಅಂದ್ರ ಆ, ಗುರು ಇರ್ಬೇಕ, ಅಂದ್ರ ಹುಟ್ಟಿದ ಮೇಲೆ ಒಬ್ಬ ಗುರು ಇರ್ಬೇಕ.
ಹ್ಮ್ ಗುರು ತಂದ ಅವ್ರ ಜೋಡಿಸಿ ಗುರುನು ಸಾಕ್ಷಾತ್ ಮಾಡಿ ತೋರ್ಸ್ಯಾರ ಅವ್ರು.
ಹಾ, ಹಂಗಾಗ್ಯದ್ರಿ.
ಹಾ, ಇದು ಗುರು ಇರ್ಲಾರ್ದ ಮುರಿದೈತ್ ಕರೆ, ಗುರು ಇದ್ದ ಮುರಿದಿಲ್ಲ.
ಹಾ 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 ಹಾ.
ಹಾ, ಅದಕ್ಕೆ ಹೇಳ್ಯಾರ ಅವ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ.
ದೊರೆಯದ ನಮ್.
ಪರಿಪರಿಶಾಸ್ತ್ರವನ್ನು ಓದಿದರೇನು ವ್ಯರ್ಥವಾಯಿತ ಭಕುತಿ. ಆರು ಶಾಸ್ತ್ರ ಓದಿದರಿಲ್ಲ, ಮೂರಾರು ಪುರಾಣಗಳ ಮುಗಿಸಿದರಿಲ್ಲ, ಸಾರನಾಯಿ ಕತೆ ಕೇಳಿದರಿಲ್ಲ, ಧೀರನಾಗಿ ಕುಳಿತ ಪೇಳಿದರಿಲ್ಲ, ಶರೀರಕ್ಕೆ ಬೂದಿ ಒರೆಸಿಕೊಂಡು ತಾ ತಿರುಗಿದರಿಲ್ಲ, ಕೊರಳಲು ಮಾಲೆ ಧರಿಸಿದರಿಲ್ಲ, ಬರಳಲು ಜಪಮುನಿ ಎನಿಸಿದರಿಲ್ಲ, ನಾರಿಯ ಭೋಗ ಅಳಿಸಿದರಿಲ್ಲ, ಶರೀರಕ್ಕೆ ಸುಖ ಬಿಡಿಸಿದರಿಲ್ಲ, ನಾರದ ವರದ ಪುರಂದಾರ ವಿಠಲನ ಕೂಡಿಕೊಂಡು ತಾ ಆಡುವ ತನಕ ದೊರೆಯದನ್ನ ಮುಕುತಿ ದೊರೆಯದನ್ನ ಅಂತ ಹೇಳಿದ್ರು.
ಹಾ. ಮುಕ್ತಿ
ಯಾಕಂದ್ರೆ ಗುರುವಿನ ಬದ್ದಲಿ ಟಚ್ ಕಡೆ ಗುರುವಿನಿಂದ ಗುರುವಿನಂದನು ಸಾಮ್ರದ್ದಂಗ ಇಡೀ ಆತ್ಮ ಸ್ವಚ್ಛ ಮಾಡ್ತಾನ ಗುರು.
ಸ್ವಚ್ಛ ಮಾಡ್ತಾನೆ. ಎಂತ ಮಾತ್ರಿ.
ಗುರುನು ಬಿಟ್ಟು ಇದ ಮಾಡಕ್ ಬರಂಗಿಲ್ಲ.
ಹಾ, ಗುರುಗಳ ಆಶೀರ್ವಾದ ಬೇಕ್ ಬೇಕರಿ ಬೇಕರಿ.
ಗುರುಗಳ ಆಶೀರ್ವಾದ ನಮಗಾದ್ರೂ ಗುರುಗಳ ಆಶೀರ್ವಾದನ ಆಗಿತ್ತು. ಆಶೀರ್ವಾದದಿಂದ ಒಬ್ಬಕ್ಕೊಬ್ಬ ಗುರುಗಳ ಬಂದ.
ಹಾ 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 ಹಾ
ಅದಕ್ಕಾಗಿ ನಾವು ತುಡುಗ್ಲೆ ಇಲ್ಲೇ ನಮ್ಮ ಸಂತರಿದ್ರು ಅವ್ರು, ಪಾಂಡುರಂಗನ ಸಂತರ, ಹರ್ಜನ್ರು ಅವ್ರು, ಜಾತಿಲೇ ಹರ್ಜನ್ರು.
ಹಾ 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 ಹಾ
ಇದ್ರಾಗ ಪಾರಮಾತ್ಮದ ಪ್ರತಿ ಯಾವ ಜಾತಿ ಭೇದಗಳಿಲ್ಲ, ಯಾವುದೂ ಇಲ್ಲ.
ಯಾವ್ದಿಲ್ರಿ ಇದ್ರಾಗ.
ಆ ನದಿ ಮೂಲ ಗುರು ಮೂಲ ಇದ ಮೂಲ ಕೇಳಬಾರತ್ ಹೇಳ್ಯಾರ ಪೈಲೇಕ.
ಇಲ್ಲ ಇಲ್ಲ ಇಲ್ಲ.
ಹಿಂಗಾಗಿ ಅವ್ರ ತಕ ಹೋಗಿ ನಾವು ಅವಾಗಿನ ಆಗ್ಗ ಮರಾಡ್ದಾಗ ಸಣ್ಣ ತಂಬಾಕು ಈ ತರ ಚಿಲಿಮಿ ಅವ್ನ್ ಸಕ್ಕರೆ ಮನ್ಯಾಗ ತುಡುಗ್ಲಿ ಸಕ್ಕರೆ ಕಟ್ಕೊಂಡ, ಚಾ ಪುಡಿ ಕಟ್ಕೊಂಡ, ಮತ್ತೊಬ್ಬ ದೋಸ್ತ ಇದ್ರ ಅವ್ನ ದೋಸ್ತನ ಕರ್ಕೊಂಡ ಅಡವ್ಯಾಗ ಹೋಗಿದ್ದವ್.
ಹಾ ಹಾ ಹಾ
ಅಡವ್ಯಾಗ ಒಂದ್ ಗುಡ್ಸ್ಲ ಕಟ್ಕೊಂಡಿದ್ದಾವ ಇಲ್ಲೇ ನಾವು ಹೊಳ್ಳತಕ್ರಿ ಹಿರಿಯಾಳ ದಂಡ್ಯಾಗ್ರಿ.
ಹಾ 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 ರೀ
ಅಲ್ಲಿ ಹೋಗಿ ಒಂದ್ ತಡ ದಿನ ನಾವು ಅಭ್ಯಾಸ ಮಾಡ್ತೀವಿ. ನಮ್ಮ ತಂದೆಯವ್ರು ಇದ್ರ ಅಂದ್ರೆ ಸಣ್ಣಾಗಿದ್ದಾಗ ಬೈತಾರ ಬಾ ಅಂತೇಳಿ ತುಡುಗ್ಲಿ ರಾತ್ರಿ ಹೋಗ್ತಿದ್ವಿ ಕಲಿಯಾಕ.
ಹಾ ರೀ. <laughs> ಅವಾಗ ನೀವು ತಪ್ಸ್ಕೊಂಡ್ ಹೋಗಿದ್ರ.
ನಾವು ತಪ್ಸ್ಕೊಂಡ್ ಕಲಿಯಾಕ ಹೋಗ್ತಿದ್ರಿ. ಹಿರಿಯರ್ ನಮ್ಮನ್ ಮುಂದ ಹಾಡು ಕೊಡ್ತಿಕ್ಕಿಲ್ಲ ಅವಾಗ್ರಿ.
ಹಾ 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 ಹಾ
ಅವಾಗ ಇಲ್ಲಿ ನಮ್ಮ ಊರಾಗ ಹಿರಿಯರ್ ಮ್ಯಾಲ ಇತ್ರಿ. ಇವು ಹಾಡ್ ಕಲಿತಾವ ಇವೆಲ್ಲ ಕುರ್ಗಳು ಬಿಟ್ಟು ಬನ್ನತ್ತಾವ ಬಾ ಅಂತ ನಮ್ಮ ತುಡುಗ್ ತುಡುಗ್ಲಿ ಹಾಡ್ತಿದ್ರಿ ಅವ್ರ.
ಹ್ಞೂ ರೀ.
ನಾವ್ ಹೋಗಿ ಕೂತಂದ್ರೆ ಇಲ್ಲ ಕೂತ್ರಿ ಹೇಳ್ರಿ ನಾವ್ರ. ನಾವ್ ಗುಡಿ ಹಿಂದ್ ಕುತ್ಕೊಂಡ್ ಅವ್ರ ಎಷ್ಟ್ ಹಾಡ್ತಿದ್ರ ಅಷ್ಟು ಭಯಪಟ್ಟು ಮಾಡ್ಲಿ.
ಓಹೋ, ಅಲ್ಲಿ ಹಾಡೋದು ಹಿಂದ್ ಕೇಳ್ಕೊಳ್ಳೋದ್ರಿ.
ಹ್ಮ್ ಇಲ್ಲೇ ನಮ್ಮಲ್ಲಿ ಒಂದ್ ಮ್ಯಾಳ ಐತ್ರಿ ಅದ, ಒಂದ ಇಲ್ಲ ಅಮೋಕ್ಷದ ಮ್ಯಾಳ ಐತ್ರ ಅದ.
ಹಾ ರೀ.
ಅವ್ರ ಪತ್ತಾರ ಪಂತ್ರ ತಕ್ಕಿಂದ ಅವ್ರಿಗೆ ಕಲಿಸ್ತಿದ್ರ.
ಹಾ, ಈಗ ನೀವು ಅಮೋಕ್ಷಿದ್ದನ್ ಮ್ಯಾಳ ನೀವು ಅಮೋಕ್ಷಿದ್ದನ್ ಸಂತತಿನ ಹಾಡೋದು ಅದ್ರ ಮೊದಲ ಹಾಡ್ತಿರ್ಕಿಲ್ರಿ ನೀವು ಅದು.
ಮೊದಲಿಲ್ಲ ಇಲ್ಲ ಅಮೋಕ್ಷದ್ದು ನಮಗ ಅಷ್ಟ ಮಳೆಗಿರಾಯಿಂದ ಹಾಡ್ತ, ಮಳೆಗಿರಾಯನ್ ಸಂದರ್ಭ ಅಂತಂದ್ರ ಅದನ್ನ ಹಾಡ್ತಿದ್ದು.
ಅಮೋಘಸಿದ್ಧ ಅಲ್ಲ ಏನಿಲ್ರಿ ಅದು.
ಅಮೋಘಸಿದ್ಧ ಸಂದರ್ಭ ಬಂದಾಗ ಹಾಡ್ತ.
ಹಾ ರೀ. ಇದು ಅಮೋಕ್ಷಿದ್ದನ್ ಸಂತತಿ ಅಷ್ಟ ನೀವು ಆಗಿಬಿಟ್ರಲ್ಲ, ಕಮಿಟೆಡ್ ಆಗಿಬಿಟ್ರಿ ಅಂದ್ರೆ ಹೆಂಗ್ರಿ, ನಾವ್ ಅಮೋಕ್ಷಿದ್ದನ್ ಸಂತತಿನ ಹಾಡೋರ್ತೇಳಿ ನೀವು ಕಮಿಟೆಡ್ ಆಗಿಬಿಟ್ರಲ್ಲ, ಇದು ಎಲ್ಲಿಂದ್ರ ಚಾಲೂ ಐತ್ರಿ ಇದು?
ಇದು ಹಂಗ ಆಗ್ಲಿಲ್ಲ ಇದು.
ಹಾ ರೀ.
ಮುಂದೆ ಏನ್ ಮಾಡ್ರಿ ನಮ್ಮ ಮುಮ್ಮಟ್ಟು ಮನ್ಮಿ ಮಾರಾಯರು, ಹುಲ್ಜಂತಿ ಯಡಿಯಪ್ಪ ಮಾರಾಯರು, ಅವ್ರ ಏನ್ ಮಾಡ್ರು ಅದನ್ನ ಈ ಹಾಲ್ ಮತ್ತದ ಏನ್ ಎಂಟ್ರಿ ಐತಿ, ಮಾಳಿಗರಾಯ ಏನ್ ಮಾಡಿದ, ಬೇರಪ್ಪ ಏನ್ ಮಾಡಿದ, ಸೋಮರಾಯ ಏನ್ ಮಾಡಿದ, ತೊಕ್ಕಪ್ಪ ಏನ್ ಮಾಡಿದ, ಮುದ್ದ ಏನ್ ಮಾಡಿದ, ಮುದ್ದಪ್ಪ ಮಾಡಿ ಮಾಡಿದ, ಆ ಪೌಡ್ಗಳನ್ನ ಅವ್ರ ಹೆಚ್ಚ ಅದನ್ನ ತಿಳ್ಕೊಕೋತ ಬಂದ್ರ ಅವ್ರು.
ಹಾ ಹಾ ಮಹಾರಾಜ. ಹೋ ಹೋ ಅವ್ರ ಹೆಚ್ಚ ಹೇಳವ್ರಿ. ಹಾ ಹಾ ಹಾ
ಅಂದ್ರ ಅದ್ರೊಳಗೆ ತಜ್ಞ ಅವ್ರ ಆಗ್ಬಿಟ್ಟಾರ.
ಹಾ, ಅದ್ರೊಳಗ ಅವ್ರ ನುರ್ತು ಬಿಟ್ಟಾರ.
ಇವ್ರ ಒಳಗ ಇಲ್ಲಿ ಮನಿ ಮರ ಏನ್ ಮಾಡಿದ, ಅಮ್ಮಕ್ ಸಿದ್ಧ ಏನ್ ಮಾಡಿದ, ಬಿರಿಯಾನಿ ಸಿದ್ಧ ಏನ್ ಮಾಡಿದ, ಸೋಮಾನ್ ಮುತ್ತೆ ಏನ್ ಮಾಡಿದ, ಈ ಸಿದ್ಧ ಹುಷಾರ್ ಹಿಡ್ಕೊಂಡು ಇದ್ರಾಗ ಇವ್ರು ಬಡ್ಸ್ಕೊ, ಇದ್ರಾಗ ಇವ್ರ ತಜ್ಞರ ಆದ್ರು, ಅವ್ರಾಗ ತಜ್ಞ ಆದ್ರು.
ಹಾ ಹಾ ಹಾ
ಅಂದ್ರೆ ಇವ್ರದ್ ಇವ್ರು ಹೆಚ್ಚ ಮಾಡಿ ಹೇಳಕತ್ರ, ಅವ್ರದ್ ಅವ್ರ ಹೆಚ್ಚ ಮಾಡಿ ಅವ್ರಲ್ಲೇನ ಅಲ್ಲಿ ಭೇದ ಭಾವ ಮಾಡ್ಕೊಂಡ ಮಾಳಿಗರ ಅನ್ಕೊಂತ ಅಮೋಘ ಸಿದ್ಧ ಅನ್ಕೊಂತ ಅಂತೇಳಿ ಮುಂದೆ ಮಾಡಿ ನಾವು ಪೈಲೆಗೆಲ್ಲಾನು ಕೂಡೇ ಹಾಡ್ತಿದ್ವಿ.
ಅವ್ರದವ್ರ ಹೆಚ್ಚ ಮಾಡಕ್ ಈ ಕಡೆ ಅಮೋಕ್ಷಿದ ಎಲ್ಲ. ಹಾ, ಅದ ಅಂತಿದ್ರಿ ನಾ
ಇದು ಅವ್ರ ಕಾಲಿಂದ ಹೊಳಕ್ ಬಂದು ಪಂಗಡ ಅದ್ರಿ ಹಾಕತ್ತಾರ. ನೇ ನೀವು ನೀವು ಯಾವ ದೇವ್ರದ್ ಹಾಡ್ತಿರತ್ತೆ ನಮ್ಮನ್ನ ಕೇಳಾಕತ್ತಾರ ಅವ್ರು. ನಾವ್ ಕೇಳಾತನ ಇಲ್ಲ ನಿಮ್ದ ಯಾವ ದೇವ್ರ ಮ್ಯಾಲ ಅಂತ ಕೇಳಾತನ ಅಮೋಘ ಸಿದ್ಧ ಅಂತ ಹೇಳ್ಬೇಕು ನಾವು ಅಮೋಘ ಸಿದ್ಧ.
ಹೇಳ್ಬೇಕ್ರಿ.
ಯಾಕಂದ್ರ ನಾವು ಆಕ್ಚುಲಿ ನಾವು ಸಿದ್ದರಾಯನ ಭಕ್ತರು.
ಸಿದ್ದರಾಯನ್ ಭಕ್ತರು.
ಯಾಕೆ ಸಿದ್ದರಾಯನ ಭಕ್ತರ ಕರೆ ನಮ್ದು ಏನಾಗಿತ್ರಿ ಆಕ್ಚುಲಿ ರೀ, ಹಿಂದೆ ಯಾವ ಕಾಲದಾಗ ಈ ಅಮೋಘ ಸಿದ್ಧ ನಾವು ಕೊಡ್ಕೋಬೇಕಾದ್ರೆ ಯಾವ ಕಾಲದಾಗ ನಮ್ಮ ಒಬ್ಬ ಕಾಯಿ ಇದ್ರಂತಾರೆ.
ಹಾ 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 ಹಾ
ಎಲ್ಲಾರು ಹನ್ನೆರಡು ವರ್ಷ ಬರಗಾಲ ಬೀಳಾನ ಬಿಟ್ಟು ಹೋದ್ರ, ಊರೆಲ್ಲ ಒಡೆಯರು ಬಿಟ್ಟು ಹೋದ್ರು, ಊರಾನವ್ರು ಬಿಟ್ಟು ಹೋದ್ರು, ಮುದುಕಿ ಒಂದೇ ಇತ್ತು.
ಹಾ ರೀ.
ಅಮೋಘ ಸಿದ್ಧನ ಪೂಜೆ ಮಾಡೋರು ಯಾರಿಲ್ಲ ಇಲ್ಲಿ ಕಬ್ಬೂರ.
ಇಲ್ಲಿ ರೀ. ಹಾ ಹಾ ಹಾ.
ಇಲ್ಲಾಗನ ಅಮೋಘ ಪೂಜೆ ಮಾಡ್ಕೋತ ಆಕಿ ಬಂದ್ರ.
ಓ.
ಮುಂದ್ ಮಳೆಗಾಲ ಆದ ಟೈಮ್ ಕಂದ್ರ ಅವ್ರು ಎಲ್ಲಾರು ಊರಿಗೆ ಹೋದವರೆಲ್ಲ ಬಿಟ್ಟು ಬಂದ್ರು, ದುಡ್ಯಾಕ ಹೋದವರೆಲ್ಲ ಬಿಟ್ಟು ಬಂದ್ರು. ನಮ್ ಪೂಜೆ ನಮಗ್ ಕೂಡ ನಾವು ಪೂಜೆ ಮಾಡ್ತೀವಿ ನಾಕಂದ್ರ, ಇನ್ಕತಕ ನೀವ್ ಎಲ್ಲಿ ಹೋಗಿದ್ರಿ, ನಾವು ಪೂಜೆ ಕೊಡಂಗಿಲ್ಲ, ನಾನ ಮಾಡಕ್ಕೆ ತಾಯ್ಕೆನ ಹಾಕತ್ತಾರ.
ಪೂಜಾ ಮಾಡ್ತೇವ ಅಂತೇಳಿ. ಹಾ.
ಅವಾಗ ಭೂತಾಳ ಸಿದ್ಧ ಬಂದ ಆಕೆ ಕನಸಿನಾಗ ಹೇಳ್ಬಿಟ್ಟ ಅಜ್ಜಿ ಅವ್ರ ಕನಸಿನಾಗ, ನೀ ಅವ್ರ ಕೂಡ ಒಡೆಯರ್ ಕೂಡ ನ್ಯಾಯ ಮಾಡು, ಒಡೆಯರ್ ಅಂದ್ರೆ ಬೆಂಕಿ ಇದ್ದಂಗ, ಅವ್ರ ಕೂಡ ನ್ಯಾಯ ಮಾಡಕ್ ಹೋಗ್ಬೇಡ, ನಿನ್ ಮನ್ಯಾಗ ಇರ್ತಾನ, ನಿನ್ ಅಡಕಲ ಗಡಿಗೆ ಆಗಿರ್ತಾನು, ನೀ ಎಲ್ಲಿ ಗುಡಿಗೆ ಸೇತ ನೀವು ಬೇಡ, ಅಲ್ಲೇ ನೀನ್ ಪೂಜೆ ಮಾಡ್ತಾನ, ನಿಂದ ಏನು ಸತ್ ಕಾರ್ಯ ಇದ್ರು ಕೂಡ ನಾನು ನಿನ್ ಮನೆಗೆ ಬಂದ್ ನಾ ಪುರಸ್ತನ ತಿರ್ಕಿಂದ ಆಕಿಗೆ ವಚನ ಕೊಟ್ಟತ್ತ ಭೂತಾಳ ಸಿದ್ಧ.
ಯಾರ್ರೀ ಅಜ್ಜವ್ರ ಕನಸಿನಾಗ್ರಿ? ಹೋ ಹೋ ಹೋ. ಹಾ ಹಾ ಹಾ. ಹಾ. ಮನಿ ಅಂದ್ರೆ ಇದು ಭೂತಾಳ ಸಿದ್ಧ ಬಂದ್ ಮನಿಗ್ ಭೇಟಿ ಕೊಟ್ಟಂಗ್ರಿ ಇದು.
ಆಯಿಗೆ ವಚನ ಕೊಟ್ಟ, ಹಾ ಭೇಟಿ ಕೊಟ್ಟ.
ಓ.
ನಾನು ಈಗ ಸದ್ಯ ನಮ್ದು ಅಡಕಲ ಗಡಿಗೆ ಪೂಜೆ ಐತಿ, ಅಡಕಲ ಗಡಿಗೆ ಮುಂದೆ ನಾವು ಜಡಿ ತೆಗಿತೇವೆ, ನಮ್ ಜಗಲಿ ಮುಂದೆ ಜಡಿ ತೆಗಿತೇವೆ, ನಾವು ಅಡಕಲ ಗಡಿಗೆ ನಿಮ್ಮದಿ ಕೊಡ್ತೇವೆ, ಅಡಕಲ ಗಡಿಗೆ ಒಂದ್ ಕಡೆ ಬರ್ತೇವೆ, ದಿನ ಅಡಕಲ ಗಡಿಗೆ ಪೂಜೆ ಆಕೈತಿ ಅದು ಇನ್ನು ಮನೆ
ಹಾ ಹಾ. ಅಂದ್ರೆ ಇದು ಕನಸಿನಾಗ ಆದದ್ ಮಾತ ಖರೆ ಆಗಿ ಬಿಟ್ಟದ್ರಿ ಇದು.
ಕರೆ ಆಗ್ಬಿಡ್ತು. ಅವಾಗ ಏನ್ ಮಾಡ್ರಿ, ಹಿಂಗ ವಚನ ಕೊಟ್ಟ ಅನ್ಬೇಕು, ಅಮೋಘ ಸಿದ್ಧನ ಈ ಬಳ್ಳಿನ ನೆಂಪ್ ಬಿಟ್ರು ಅವ್ರು.
ನಂಬಿ ಬಿಟ್ರಿ ಅಲ್ಲಿಂದ ಇದು.
ನಂಗ್ ಬಿಟ್ರು. ಅಂದಿನ ಹಿಡ್ಕೊಂಡ ಅನವ ಅಮೋಕ್ಷ ಹತ್ತ ಎದ್ರುನು ಅಮೋಘ ಸಿದ್ಧ, ಕೂತ್ರನು ಅಮೋಘ ಸಿದ್ಧ, ನಿತ್ರನು ಅಮೋಘ ಸಿದ್ಧ, ಅವ್ರ ನಮ್ಮ ನೋಡಿ ಬಂದ್ಬಿಟ್ಟು
ಹ್ಮ್ ಹ್ಮ್. ಆದ್ರೆ ಇದು ಎಲ್ಲಾ ನಾವು ವಿಚಾರ ಹಾಲ್ ಮತದಾಗಲಿ ಇದ್ರಾಗಲಿ ವಿಚಾರ ಮಾಡಿ ನೋಡ್ತಂದ್ರ ಅಮೋಘ ಸಿದ್ಧ ಮಾಳಿಂಗ್ರ ಅನ್ನೋದು ಇದಕ್ ಪ್ರಶ್ನೆನ ಬರಲ್ಲಲ್ರಿ.
ಬ್ಯಾರಿಲ್ಲ, ಏನು ಪ್ರಶ್ನೆ ಬರೋದಿಲ್ರಿ.
ಏನ್ ಬರಲ್ರಿ, ಯಾಕಂತಂದ್ರ ಅವ್ರು ಒಬ್ರು ಸಿದ್ರ ಇವ್ರೊಬ್ರು
ನಾವ್ ಒಂದೊಂದ್ ಪದ್ಯ ಆಗಲ್ಲ ಅಂತ ಮಾಡೇ ಬಿಟ್ರ. ಹಾಲು ಸಿದ್ಧ, ಬೀರ್ ಸಿದ್ಧ, ರೇವನ್ ಸಿದ್ಧ, ಅಮೋಘ ಸಿದ್ಧ, ಇವರಿಗೆ ಮೂಲಗುರು ಮುಕ್ಕನ್ನು ಹಿಂದಕ್ಕ ತೆರೆದ ನೋಡ ನೀ ಕಣ್ಣು, ಸುಳ್ಳ ಕುಣಿಬೇಡ ಸೈಲ ಆದಿತ್ತ ಚೆನ್ನು.
ಹಾ ಹಾ ಹಾ.
ಎಲ್ಲಾರು ಒಂದ ಬೇರಿನಿಂದ ಬಂದವ್ರದ, ಬೇರ್ ಒಂದ ಅದ.
ಎಲ್ಲಾ ಒಂದೇ. ಹಾ ಹಾ ರೀ.
ಅನಾನ
ಅಂದ್ರೆ ಈಗ ನೀವು ಅವಾಗ ಆ ಟೈಮ್ದಾಗ ನೀವು ಆ, ಹಾಡ್ಕಿ ಮಾಡ್ತಿದ್ರಿ, ಹೋಗೋದು ಬರೋದು ಎಲ್ಲಾ ಕಡೆ ನಿಮ್ ಜೋಡಿ ಹಾಡುವಂತ ಒಂದು ದೊಡ್ಡ ದೊಡ್ಡ ಮ್ಯಾಳ ಇದ್ದು ರೀ. ಬಟ್ ಆ ಟೈಮ್ದಾಗ ಆ ಕಬ್ಬುರ್ ಗುರಾಪ್ ಬಾಳ ಹಾಡ್ಲತನ ಅವನ ಒಂದ್ ದಿವ್ಸ ಎಲ್ಲಾರು ಕೂಡಿ ಅವನ್ನ ಇದನ್ ಮಾಡಿಬಿಡೋಣ ಅಂದ್ರ ಬ- ದಿಮ್ಮ ಬಂದ್ ಮಾಡ್ಸೋಣ ಅನ್ನೋ ಲೆಕ್ಕಿಗೆ ಹಂಗ ಏನಾರ ನಿಮ್ಗ ಆಗ್ಯದೇನ್ರಿ?
ಬಾಳ ಘಟನೆಗಳು ಆಗ್ಯಾವ ಹಂಗ, ಬಾಳ ಮಂದಿ ಘಟನೆ ಆಗ್ಯದಾರ.
ಹಾ ರೀ.
ಒಂದ ಊರಾರ ಅಲ್ಲ, ನಾಲ್ಕು ಊರಾರು ಕೂಡಿ ಬೆದರ್ಸೋನು ಹಿಂಗು ಪ್ರಯತ್ನ ಮಾಡ್ಯಾರ.
<laughs> ಹಾ ರೀ.
ಕರೆ ಅವ ಅಮೋಘ ಬೆನ್ನ ಮೇಲೆ ಅದೇನ್ ಆಗಿಲ್ಲ.
ಓ, ನೀವು ನಂಬಿರೋ ದೇವ್ರ ಯಾವತ್ತೂ ಕೈ ಬಿಟ್ಟಿಲ್ರಿ.
ಹಾ ಹಾ ಈ ನಮ್ ದೆಂಬೆ ದೇವ್ರ ಒಟ್ಟ ಕೈ ಬಿಟ್ಟಿಲ್ಲ ಯಾವಾಗ.
ಹಾ ಹಾ ಹಾ.
ಹೆಂಗಾದ್ರೂ ಪಾರಾಸಿ ಬಂದ ಪಾರಾಸಿ ಬರ್ತಾನ.
ಹಾ ಹಾ ರೀ. ಅಂದ್ರೆ ಈಗ ನೀವು ಹಾಡಕ್ ಹೋದಲ್ಲೇ ರೀ, ಇವತ್ ಇವನ್ ದಿಮ್ಮ ಬಂದ ಮಾಡಿಸ್ತೇವ ಅವಾಗ ಹೆಂಗ್ರಿ ಹಾಡಿಗೆ ಹಾಡ ತೋಡಿಗೆ ತೋಡಿತ್ರಿ.
ಹ್ಮ್ ಹ್ಮ್
ಮತ್ತ ವಾಡ್ಕಿ ವಿಷಯಗಳು ಇರ್ತಿದ್ರು ಎಲ್ಲಾರು, ಏನ್ ಪುರಾಣ ಇಲ್ಲ ಏನಿಲ್ಲ, ವಾಡ್ಕಿ ವಿಷಯ ನಿಮ್ಗ ಮಾತಾಡೋದ್ ಇರ್ತೈತ್ರಿ.
ಇರ್ತಿತ್ತು. ಏನಿಲ್ಲ,
ಬಟ್ ಆ ಟೈಮ್ದಾಗ ನಿಮಗ್ರಿ ಆ, ಹಿಂಗ ಅವಮಾನ ಆಗಿರುವಂತ ಏನಾರ ಒಂದ್ ಘಟನೆ ನಡೆದಿರೋದ್ರಿ?
ಏನ್ ಅಂತ ಏನ್ ಘಟನೆ ಆಗಿಲ್ರಿ.
ಹಾ ರೀ.
ಆಗ್ಯಾವ ಒಬ್ರಲ್ಲಿ ಒಂದ್ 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 ಸ್ಟೇಜ್ದಾಗ ಒಬ್ರ ಸೋಲು ಗೆಲ್ಲು ಅಂತ ಇದ್ದೇ ಇದ್ದ, ಯಾರು ಬೆನ್ನಿಗೆ ಬಿಟ್ಟಿಲ್ಲ ಅದು.
ಇರ್ತದ ಇರ್ತದ್ರಿ. ಹಾ ಹಾ
ಅದು ನಮ್ಮ ಇದ್ರೊಳಗ ಹೆಂಗ್ ಇರ್ತೈತಿ ಹಂಗ ಇರ್ತೈತಿ ಅದು.
ಹಾ ಹಾ ರೀ.
ಹಾ ಹಂಗ ರಗಡ್ ಆಗ್ಯಾವ. ಹಂಗ ಒಂದೊಂದ್ ತವದಲ್ಲಿ ಅವಮಾನ ಆಗ್ಯಾವ, ಒಂದ್ ತವದಲ್ಲಿ ಪೂರ ಗೆದ್ದಿದನ್ ಗೆದ್ದು ಬಂದೆವು, ಅದೇನ್ ಇದ ಇಲ್ಲ.
ಆದ್ರ ಹಾ ರೀ.
ಒಂದ್ ತವದಲ್ಲಿ ಈಗ ಹೇಳ್ತೇವಂತ ನಮ್ಮ ನಮ್ಮಲ್ಲಿ ಗರು ಬಂದ ಕಾಲಕ್ಕ ಏ ನೀವ್ ಕೇಳಿದೆಲ್ಲ ಹೇಳಿ ಹೋಗ್ತೇವೆ ಅಂದಾಗ ಕೂತವ್ರು ಕೇಳ್ಯಾರ ನಮ್ಮ ಬಾಳೆ ಗಾಡಿ ಗಾಡಿಲ್ಲ ಹಂಗೂ ಆಗ್ಯಾವ್ರಿ ಗಿಡ.
ಹಾ ಹಾ ಹಾ. ಹಾ ರೀ. ಹಾ ರೀ. ಹಾ ಹಾ ಮೊದಲ್ ಕುತ್ತವ್ರು ಪ್ರಶ್ನೆ ಕೇಳ್ತಿದ್ರ.
<laughs> ಕೊತ್ತವ್ರ ಪ್ರಶ್ನೆ ಕೇಳ್ತಾರೆ, ಇಟ್ ಬಾಳ್ ಕಾಣ್ತೈತಿ ಒಂದ ಇನ್ನೊಂದ್ ಪ್ರಶ್ನೆ ಕೇಳೋಣ ಅಂತ ಕೇಳಿ ಬಿಡ್ತಿದ್ರು.
ಹಾ ಹಾ
ಅದ್ ಎಲ್ಲಾರಿಗೂ ಗೊತ್ತಿರಂಗಿಲ್ಲ. ಅದಕ್ಕ ಅವ್ರ ಹಿರಿಯರ್ಲ ಎಲ್ಲ ಬಲ್ಲವ್ರಲ್ಲ ಅಂತೇಳಿ ಎಲ್ಲಾರಿಗೂ ಸಾಧ್ಯ ಇಲ್ಲ ಬರಾಕ. ಹಂಗೂ ಆಗ್ಯಾವ್ರ ಗಿಡ. ಹಂಗ ಸೋಲಾಗೆಲ್ಲ ಅಂತೂ ಆಗು ಆಗುವ.
ಹಾ ಹಾ ರೀ.
ಹಾ
ಅಂತ ಈಗ ಎಷ್ಟ ತಲೆಮಾರ ಆಗಿರ್ಬೋದ್ರಿ ನೀವು ಇಲ್ಲಿ ಈ ಸ್ಟೇಜಿಗೆ ಬಂದಿರ್ಲ ರೀ?
ಇದ ಈಗ ನಮ್ಮ ಮಗ ಹಾಡಾಕತ್ತದ ನಮ್ಮದ ಐದನೇ ತಲಿ ರೀ.
ಹಾ, ಐದನೇ ತಲೆ ರೀ.
ಹಾ, ನಮ್ಮ ಅಂತಂದಾಗ ಹಾಡಾಕತ್ತದ ನಂದ್ ಐದನೇ ತಲಿ.
ಹಾ ಹಾ ಹಾ
ಈಗ ನಮ್ಮ ಮಗ ಮಾಡಾಕತ್ತದ ಆರನೇ ತಲಿ.
ಆರನೇ ತಲೆ ರೀ.
ಹ್ಮ್, ಆರನೇ ತಲಿ ಹಿಡ್ಕೊಂಡ್ ಹಿಂಗ
ಓಹೋ, ಇದ ಅಂದ್ರ ಆ, ಕಲೆನ ನೀವು ಹೊಲ್ಸ್ಕೊಂಡಿರ ನಿಮ್ಮನ್ನ ಕಲೆ ಹೊಲದ ಗೊತ್ತಾಗವತ್ರಿ ನಮಗ್ರಿ.
ಅದೇನ್ ನಮ್ ಹಿಂದ ಸಂಸ್ಕೃತಿಯಿಂದ ಬಂದೈತನ ಅವರೇ ನಮ್ಮನ್ನ ಜಗ್ಗಿ ತಗೊಂಡಾರೋ ಅಂತ ಹೆಂಗೈತೆ, ನಾವೇನ್ ಅದನ್ನ ಜಗ್ಗಿ ತಗೊಂಡಿಲ್ಲ, ಅವರ ನಮ್ಮನ್ನ ಜಗ್ಗಿ ತಗೊಂಡಿರ್ಬೋದು ಭವಿಷ್ಯಕ್ಕ ಆತರ ಹಿಂಗ್ ನಮಗ್ ಅನಸ್ತೈತ್ರಿ ಅದು.
ಹಾ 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 ರೀ.
ಈಗ ನಮ್ ಹುಡುಗ ನಾವ್ ಕಲಿಸ್ಬೇಕು ಮಾಡ್ಬೇಕು ಅಂತ ಏನ್ ಭಾವ ಇದ್ರಿಕಿಲ್ಲ.
ಏನಿಲ್ರಿ.
ಈಗ ನಮ್ಮದು ವಿಷಯ ವಯಸ್ಸಾಗಕತ್ತು, ಆಟಗುಡದ ಮಾತ ಅವ್ನ ಆಟೋಮೆಟಿಕ್ ಅವ್ನ್ ತಯಾರ್ ಮಾಡ್ಕೊಂಡ್ ಬಂದ್ರ ಅವ ಅವ ಜಗ್ಗಿದಂಗ ಆತು ಅಂತ ನಮ್ದೊಂದು ಕಲ್ಪನಾ.
ಹಾ ಹಾ ಅಂದ್ರ ಅವ್ ಅಮೋಕ್ಷದ ಇವ್ರ ಅವ್ರಿಗೆ ತಲ್ಯಾಗ ಹಾಕಿ ಬಿಡ್ತಾರ್ರಿ.
ಹಾ, ತಲೆ ಹಾಕಿ ಬಿಡ್ತಾರ.
ಆ ಇವ್ರ ಮನ್ಯಾಗ ಮತ್ತೊಂದು ಹುಡುಗ ತಯಾರಾಗ್ಲಿ.
ಇಲ್ಲ ನಮ್ ಹಿರಿಯರು ಹೇಳ್ತಿದ್ರು, ಎಲ್ಲೋಪ ಮತ್ತ ಮಲ್ಲಪ್ಪಜ ಹಾಲಪ್ಪಜ ಅಂದ್ ಹಿಂಗಾತು, ಇನ್ ಮುಂದ ಇನ್ ಹಾಡವ್ರ ಯಾರ, ಏನ್ ಮಾಡವ್ರ ಯಾರ, ನಿನ್ ಮುಗ್ ಮುಳುಗ್ತೈತಿ ಅಂತ ಅವ್ರು ಅನ್ಕೋತ ಬಂದ್ರು. ಮುಂದ ಅಣ್ಣಪ್ಪಜಾರ್ ತಯಾರಾದ್ರು.
ಹಾ ಹಾ ಹಾ
ಅಣ್ಣಪ್ಪಜಾರು ಹಂಗ ಅನ್ಕೋತ ಬಂದ್ರು, ಮುಂದ್ ಭೂತಾಪಜಾರ್ ತಯಾರಾದ್ರು.
ಹಾ ಹಾ ರೀ.
ಅವರು ಹಂಗ ಅನ್ಕೋತ ಬಂದ್ರು. ಅವ್ರು ಇನ್ನೇನ್ ಮುಳುಗಿತೈತಿ ನಮ್ಮ ಊರೆಲ್ಲ ಮಾತಾಡ್ತಿತ್ತ.
ಹಾ ರೀ.
ಮಾತಾಡೋ ಟೈಮ್ದಾಗ ನಮಗ್ ಎಲ್ ದೇವ್ರ ಹೋಗ್ಸಿದ ಎಂಬಲ್ಲ ಮತ್ ಹಂಗ ನಮ್ಮಿಂದ ಶುರುವ ನಡೀತಂಗ ಏನ್ ನಮ್ಮದು ಕಟ್ಟ ಆತ ತನಾಕತ್ತಿತ್ತು. ಅತ್ತ ಆಡ್ಬಿಡ್ದು ನಮ್ಮ ಹುಡುಗ ಮೊಮ್ಮಕ್ಕಳು ಅವ್ರು ಇವ್ರು ತಯಾರಾಗ್ಯಾರ.